Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಗಾಯಿ ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತೀನಿ. ಒಬ್ಬೊಬ್ರು ಇದು ಕೂಡ ಅಷ್ಟೇ, ಒಬ್ರು ಡೈರೆಕ್ಟಾಗಿ ಮಾಡ್ತಾರೆ, ಒಬ್ಬೊಬ್ರು ಹುರ್ದು ಹಾಕ್ತಾರೆ. ನಾನಿವತ್ತು ಹುರ್ದು ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಮೊದಲಿಗೆ ಒಂದು ಕಪ್ಪಷ್ಟು ನಾನು ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀರಾ ಅಂತಂದ್ರೆ ಉರಿತಾನೆ ಇರಬೇಕು, ಇಲ್ಲ ಲೋ ಫ್ಲೇಮಲ್ಲಿ ಇಟ್ಟರೆ ಸ್ವಲ್ಪ ತಂಗೆ ಬಿಟ್ಟು ಒಂದು 5 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ನೀಟಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಇದಾದ್ಮೇಲೆ ಇದನ್ನ ಸೈಡಿಗೆ ತೆಗೆದು ಅದು ಆರಕ್ಕೆ ಇಡಬೇಕು. ಅದು ಆರದ್ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು. ಅದಷ್ಟರಲ್ಲಿ ನಾನು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಕೂಡ ಅಷ್ಟೇ ಸ್ವಲ್ಪ ಕಮ್ಮಿ ಫ್ಲೇಮಲ್ಲೇ ಇಟ್ಕೋಬೇಕು, ಯಾಕಂದ್ರೆ ಎಳ್ಳು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಹೈ ಫ್ಲೇಮಲ್ಲಿ ಇಟ್ಟರೆ. ಅದಕ್ಕೋಸ್ಕರ ನೀವು ತಿರುಗಿಸ್ತಾ ಇದ್ರು ಕೂಡ ಎಳ್ಳು ಹೈ ಫ್ಲೇಮಲ್ಲಿ ಇಡಬೇಡಿ. ಯಾವತ್ತೇ ಆಗಲಿ ಎಳ್ಳು ಹುರ್ಕೊಳ್ಳೋವಾಗ ಲೋ ಫ್ಲೇಮಲ್ಲೇ ಇಡಬೇಕು. ಇದು ಕೂಡ ಸ್ವಲ್ಪ ಮೆರೂನ್ ಕಲರ್ ಅಂತೀವಲ್ಲ, ಆ ಥರ ಆಗೋವರೆಗೂ ಬಿಡಬೇಕು. ಅದಾದ್ಮೇಲೆ ಅದನ್ನು ಕೂಡ ಒಂದು ಪ್ಲೇಟ್ಗೆ ನಾನು ಎಲ್ಲ ಏನೇನು ಹಾಕೋತೀನಿ ಹುರಿದ್ಬಿಟ್ಟು ಅಂತ ಇವತ್ತೊಂದು ಪ್ಲೇಟಲ್ಲಿ ಹಾಕಿ ನಂತರ ನಿಮಗೆ ನೋಡಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಇದು ಎಳ್ಳು ಕೂಡ ರೋಸ್ಟ್ ಆಗಿದೆ ಕ್ಲೀನಾಗಿ. ನೋಡಿ ಕೆಂಪಾಗಿದೆ ಅಲ್ವಾ, ಇಷ್ಟ ಆದ್ರೆ ಸಾಕು. ಇದನ್ನ ಈಗ ಒಂದ್ ಪ್ಲೇಟ್ ತಗೊಂತೀನಿ. ಅದಾದ್ಮೇಲೆ 2 ಸ್ಪೂನ್ ಅಷ್ಟು ಧನಿಯಾ ಹಾಕೊಂಡಿದೀನಿ. ಇದು ಕೂಡ ಅಷ್ಟೇ, ಜಾಸ್ತಿ ಮಸಾಲೆ ಹಾಕೊಂತಿಲ್ಲ. ನಾನ್ ಮಾಡಿರೋ ಕ್ವಾಂಟಿಟಿಯಲ್ಲಿ ಸುಮಾರು ಒಂದು 10 ಮೆಂಬರ್ಸೇ ತಿನ್ಬೋದು ಅಂತಾನೆ ಹೇಳ್ಬೋದು. ಚಪಾತಿ ಮತ್ತೆ ಮುದ್ದೆ ಅನ್ನ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಅಂದ್ರೆ ಇದು ಡೈರೆಕ್ಟ್ ಆಗಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ, ಬಟ್ ಇದು ಸ್ವಲ್ಪ ಜಾಸ್ತಿ ಒದಗುತ್ತೆ ಅಂತಷ್ಟೇ. ಡೈರೆಕ್ಟ್ ಆಗಿ ಮಾಡಿದ್ರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಆಗುತ್ತೆ. ಈ ತರ ಹುರ್ದು
ಜಾಸ್ತಿ ಕ್ವಾಂಟಿಟಿಯಲ್ಲಾಗುತ್ತೆ ಅಂತಲೇ ಹೇಳ್ಬೋದು. ನಾನು ನೋಡಿಸ್ತಾ ಇರ್ತೀನಿ ನೋಡಿ. ಈ ಥರ ಫಾಸ್ಟಲ್ಲಿ ಇಟ್ಟಿದ್ದೀನಿ ಅಷ್ಟೇ, ಬಟ್ ಯಾವುದು ಸ್ಕಿಪ್ ಮಾಡಿಲ್ಲ ನಾನು, ವೀಡಿಯೋ ಡೈರೆಕ್ಟಾಗೇ ತೋರಿಸಿದ್ದೀನಿ. ಇಷ್ಟನ್ನು ಕ್ಲೀನಾಗಿ ರೋಸ್ಟ್ ಮಾಡಿಕೊಂಡು ಇದಾದಮೇಲೆ ಕಡಲೆಬೇಳೆ ಉದ್ದಿನ ಮೇಲೆ ನಾವು ವಾಂಗಿಬಾತ್ಗೆ ಮತ್ತು ಏನದು ಬಿಸಿಬೇಳೆಬಾತ್ಗೆಲ್ಲ ಹುರ್ಕೋತೀವಲ್ಲ, ಅದೇ ರೀತಿ ಹುರ್ಕೊಳೋದು. ಆದರೆ ಇದಕ್ಕೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕಂದ್ರೆ ಒಂದು ಹಾಫ್ ಸ್ಪೂನು ಆ ಥರ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಹಾಕ್ಕೊಳ್ಳಲ್ಲ. ಯಾವಾಗಲೂ ಹೇಳ್ದಂಗೆ ನಾನು ಯಾವಾಗಲೂ ಉದ್ದಿನಬೇಳೆ ಕಡಲೆಬೇಳೆ ಸಪ್ರೇಟಾಗೇ ರೋಸ್ಟ್ ಮಾಡ್ಕೊಳ್ಳೋದು, ಅದ್ರ ಜೊತೆ ಇದನ್ನು ಹಾಕಲ್ಲ. ಯಾಕಪ್ಪ ಅಂತಂದರೆ ನಾವು ಹಂಗೆ ಹಾಕಿದಾಗ ಉದ್ದಿನಬೇಳೆ ಬೇಗ ರೋಸ್ಟ್ ಆಗೋಗುತ್ತೆ, ಕಡಲೆಬೇಳೆ ಆಗಲ್ಲ ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಇವಾಗ ನೋಡಿ ಅದನ್ನು ಫುಲ್ಲು ರೋಸ್ಟ್ ಆದಾಗ ಆದಮೇಲೆ ನಾನೀಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 5 ಕಾಳು ಮೆಣಸು ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಬದನೆಕಾಯಿ ಬಂದು ಸ್ವಲ್ಪ ಹೀಟ್ ಅಲ್ವಾ, ಮೆಣಸು ಹೀಟೆ, ಬಟ್ ಡೈಜೆಷನ್ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮೆಣಸು ತೊಗೊಂಡಿದ್ದೀನಿ.
ಇದನ್ನೆರಡೂ ನೀಟಾಗಿ ಹುರ್ಕೊಂಡು ಕ್ಲೀನಾಗಿ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಕೂಡ ನೋಡ್ತಾ ಇರ್ಬೋದು, ನಾನು ನೋಡಿಸ್ತೀನಿ ಯಾವ ಥರ ಕಲರ್ ಚೇಂಜ್ ಆಗಿರುತ್ತೆ ಈರುಳ್ಳಿದು ಅಂತ. ನಾನು ಒಂದು ಚಕ್ಕೆ ಅಂದರೆ ಒಂದು ಪೀಸಷ್ಟು ನೋಡ್ತಾ ಇರ್ಬೋದು ನೀವಲ್ಲಿ, ಅಷ್ಟು ಚಕ್ಕೆ ಮತ್ತು ಒಂದೇ ಒಂದು ಲವಂಗ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ, ಯಾಕಂದರೆ ಮಸಾಲ ಜಾಸ್ತಿ ಆದರೆ ಒಂದು ಟೇಸ್ಟ್ ಕೂಡ ಚೇಂಜ್ ಆಗೋಗುತ್ತೆ. ಮತ್ತು ಹುಳಿ ಟೊಮೊಟೊ ಇದ್ದರೆ ಅರ್ಧ ಹಾಕ್ಕೊಳ್ಳಿ ಸಾಕು, ಇಲ್ಲ ಸ್ವೀಟಾಗಿದೆ ಟೊಮೆಟೊ ಅಂತಂದರೆ ಒಂದು ಟೊಮೆಟೊ ಹಾಕ್ಕೋಬೋದು ಇದಕ್ಕೆ. ನಾನು ಇಂಗ್ರೀಡಿಯೆಂಟ್ಸು ಫಸ್ಟೇ ಹೇಳಲ್ಲ, ಯಾರಿಗಾದ್ರೂ ಫಸ್ಟು ಇಂಗ್ರೀಡಿಯೆಂಟ್ಸ್ ತೋರಿಸಿ ಆಮೇಲೆ ರೆಸಿಪಿ ವಿಡಿಯೋ ಬೇಕು ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಾಗಲಿ ಇಲ್ಲ ನನಗೆ ಮೆಸೇಜಲ್ಲಾದರೂ ಹೇಳಿದ್ರೆ ನಾನು ಆ ಥರನೇ ಮಾಡ್ತೀನಿ. ನಾನು ಡೈರೆಕ್ಟಾಗೆ ಇಂಗ್ರೀಡಿಯೆಂಟ್ಸ್ ಸಪ್ರೇಟಾಗಿ ತೋರಿಸ್ತಿಲ್ಲ, ನಾನು ಹೇಗೆ ಮಾಡ್ತೀನಿ ಅದನ್ನೇ ನೋಡಿಸ್ತಾ ಇರೋದ್ರಿಂದ ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂತಂದರೆ, ಫಸ್ಟ್ ಒಬ್ಬೊಬ್ಬರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಹಾಕಿ ಆಮೇಲೆ ಈ ಥರ ಮಾಡಿ ಅಂತ ಹೇಳ್ತೀರಲ್ವ, ಅದಕ್ಕೋಸ್ಕರ ಹೇಳ್ತಾ ಇರೋದು ಈ ಥರ. ಮತ್ತು ಒಂದು 2ರಿಂದ 3 ಬೆಳ್ಳುಳ್ಳಿ ಎಸ್ಲು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಎಲ್ಲ ಇದನ್ನು ಕೂಡ ಫುಲ್ ಕ್ಲೀನಾಗೆ ನೋಡ್ತಾ ಇರ್ಬೋದು. ನಿಮ್ಗೆ ಸ್ವಲ್ಪ ನೀರು ಕೂಡ ಬಿಟ್ಕೊಳ್ಳುತ್ತೆ ಅದು, ಟೊಮೆಟೊ ಏನಿರುತ್ತಲ್ಲ ಅದು ನೀರು ಬಿಟ್ಕೊತಾ ಇದೆ ಅನ್ನೋವಾಗ ಅದನ್ನು ತೆಗೆದ್ಬಿಟ್ಟು ಫ್ರೈ ಏನು ರುಬ್ಕೊಳ್ತೀವಲ್ಲ ನಾವು ಅದಕ್ಕೆ ಹಾಕ್ಕೊಳ್ಳಿ. ಮತ್ತು ನಾನು ಖಾರಕ್ಕೆ ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಯಾಕೆಂದರೆ ಕಲ್ಲರ್ ಚೆನ್ನಾಗಿ ಬರುತ್ತೆ ಅಂತ. ಒಣಮೆಣ್ಸಿನ್ಕಾಯಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಅಂದರೆ ಅದು 2 ರೇಷಿಯೋಸಲ್ಲಿ ಮಾಡ್ಕೋಬೋದು, 1:1 ಅದು ಇದು ಎರಡೂ 5 5 ಹಾಕ್ಕೊಂಡು ಆ ಥರನೂ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಖಾರ ಚೆನ್ನಾಗಿ ಕಲ್ಲರ್ ಚೆನ್ನಾಗಿರಬೇಕು ಅನ್ನೋದಿದ್ದರೆ ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಬೋದು. ಈ ಥರ ನಾನು ಬ್ಯಾಡಗೆ ಮೆಣಸಿನ್ಕಾಯಿ, ನಿಮಗೆ ಬ್ಯಾಡಗೆ ಮೆಣಸಿನ್ಕಾಯಿ ಹುರ್ಕೊಳ್ಳೋವಾಗ ಘಾಟ್ ಅನಿಸ್ತಿದೆ ಅನ್ನೋದಾದರೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಇದಕ್ಕೆ ಹಾಕಿ ಹುರಿಯೋದ್ರಿಂದ ಅದು ಘಾಟೆಲ್ಲ ಬರೋದಿಲ್ಲ. ನನಗೆ ಆ ಥರ ಏನಿಲ್ಲ, ನಂಗೆ ರೂಢಿ ಆಗಿರೋದ್ರಿಂದ ನಾನು ಹಾಗೆ ಹುರ್ಕೊತೀನಿ ಅದನ್ನು. ಇವಾಗ ಇದು ಕೂಡ ಅಷ್ಟೇ, ಹೆಂಗೆ ಗೊತ್ತಾಗುತ್ತೆ ಬ್ಯಾಡಗೆ ಮೆಣಸಿನ್ಕಾಯಿ? ಒಬ್ಬೊಬ್ಬರು ಕೇಳ್ತೀರ ಹುರಿಬೇಕು ಅಂತೀರಲ್ವ, ಯಾವ ಥರ ಗೊತ್ತಾಗುತ್ತೆ ಅಂದರೆ ಸ್ಟಾರ್ಟಿಂಗ್ ಯಾರು ಅಡುಗೆ ಕಲಿತಿರ್ತಾರಲ್ವ ಅವರು. ಈಗ ಬ್ಯಾಡಗೆ ಮೆಣಸಿನ್ಕಾಯಿ ಇಷ್ಟಿರುತ್ತೆ, ನಾನು ಹಾಕ್ದಾಗ ನೋಡಿರ್ಬೋದು ನೀವು, ಇವಾಗ ನೋಡ್ತಾ ಇರ್ಬೋದು ಉದ್ದುದ್ದ ಆಗಿರುತ್ತೆ ಅದು. ಆ ಟೈಮಲ್ಲಿ ಅದು ಆಗಿದೆ ಅಂತ. ನಾನು ಏನೇನು ಹುರ್ಕೊಂಡಿದ್ನಲ್ಲ ಕಡಲೆ ಬೀಜ ಕೂಡ ಸಿಪ್ಪೆ ತೆಗೆದು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿ ಕೊಬ್ಬರಿ 1 ಕಪ್ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಕ್ಲೀನಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಅಂದರೆ ಸ್ವಲ್ಪನೂ ತರಿ ತರಿ ಅಂತ ಇರಬಾರ್ದು, ಎಷ್ಟಾಗುತ್ತೋ ಅಷ್ಟು ಫೈನ್ ಪೇಸ್ಟಾಗಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ನಾನು ಏನು ಹುರ್ಕೊಂಡಿದ್ದೆ ಅದನ್ನೆಲ್ಲ ಒಂದು ಪ್ಲೇಟಾಗಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಅಂದರೆ ಜಾರ್ಗೆ ಹಾಕಿದ್ರೆ ಗೊತ್ತಾಗಲ್ಲ ಎಷ್ಟು ಕ್ವಾಂಟಿಟಿಯಲ್ಲಿ ಅದಾಗಿದೆ ಅನ್ನೋದು ಅಂತ ಹೇಳ್ತಿದ್ರಿ. ಅದಕ್ಕೋಸ್ಕರ ನಾನು ಈ ಥರ ಒಂದು ಪ್ಲೇಟ್ ಮೇಲೆ ಹಾಕಿರೋದು. ಈಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ರುಬ್ಕೊಂಡು ಬರ್ತೀನಿ. ನೋಡಿಸ್ತೀನಿ ನಾನು ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ನೋಡ್ಬೋದು. ನಾನು ಈ ಥರ ಫುಲ್ಲು ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಸಾಂಬಾರಿಗೆಲ್ಲ ರುಬ್ಕೋತೀವಲ್ವ ನಾವು, ಆ ಥರ ರುಬ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿನ ಈ ಥರ ಇರುತ್ತಲ್ವ, ಇದನ್ನು 4 ಭಾಗ, ಎಲ್ಲರಿಗೂ ಗೊತ್ತಿರುತ್ತೆ ಎಣ್ಗಾಯಿಗೆ ಯಾವ ರೀತಿ ಹಚ್ತಾರೆ ಅಂತ. ಈ ಕಾರ್ನರ್ ಏನಿದೆ ತೋಟ ಅದನ್ನು ಹಚ್ಚಬೇಡಿ, ಯಾಕಂದರೆ ಅದಿದ್ರೇ ಟೇಸ್ಟ್ ಚೆನ್ನಾಗಿರೋದು ಬದನೆಕಾಯಿ, ಎಣ್ಣೆ ಬದನೆಕಾಯಿಗೆ ಅಂತಲೇ ಹೇಳ್ಬೋದು. ಈಗ ನಿಮಗೆ ಇಲ್ಲೇನಾನ ಕೊಳ್ತೋಗಿದ್ರೆ ಆ ಥರ ಇದ್ದರೆ ಜಸ್ಟ್ ಪೀಸ್ ನಾವು ಎತ್ತ ಮಾಡಿಕೊಂಡು ಕೂಡ ನೀವು ಅದನ್ನು ಹಾಕ್ಕೊಂಡು ಚೆನ್ನಾಗಿರುತ್ತೆ. ಈ ಥರ ನಾನೆಲ್ಲ ಒಂದು ನಾನು ಹಾಫ್ kg ಅಷ್ಟು ತೊಗೊಂಡಿದ್ದೆ, ಅದನ್ನೆಲ್ಲ ಇದೇ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿಸ್ತೀನಿ ನಾನು ಇವಾಗ ನಿಮಗೆ ನೋಡ್ಸೋದಕ್ಕೋಸ್ಕರ ಎರಡೇ ಎರಡು ವೀಡಿಯೋದಲ್ಲಿ ಮಾಡಿರೋದು ನೋಡ್ತಾ ಇರ್ಬೋದು ನೀವು. ನಾನು ಆಗಲೇ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾವು ಏನು ರುಬ್ಕೊಂಡಿದ್ದೀವಲ್ವ ಮಸಾಲಾನ, ಅದನ್ನು ಒಂದು ಸ್ಪೂನ್ ತೊಗೊಂಡು ಈ ಥರ ಫಿಲ್ ಮಾಡ್ಕೋಬೇಕು. ಅದ್ರ ತುಂಬ ಗ್ಯಾಪ್ಸ್ ಒಂಚೂರು ಬಿಡ್ದಿರ ಅದ್ರ ತುಂಬ ಫಿಲ್ ಮಾಡಿಕೊಂಡ್ರೆ ಅದು ಖಾರ ಎಲ್ಲ ಚೆನ್ನಾಗಿ ಬದನೆಕಾಯಿ ಒಳಗಡೆ ಇಳಿಯುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಈ ಥರ ಫುಲ್ ಸ್ವಲ್ಪ ಅರಳಿಸ್ಕೊಂಡು ಆ ಕಡೆ ಈ ಕಡೆ 4 ಸೈಡ್ಸ್ ಕೂಡ ಕ್ಲೀನಾಗೆ ಫಿಲ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಪ್ಲೇಟ್ ಇಟ್ಕೊಂಡು ಆ ಥರ ಫಿಲ್ ಮಾಡ್ಕೊಳ್ಳಿ. ಎಣ್ಗಾಯಿ ತುಂಬ ಜನಕ್ಕೆ ಇದು ಆಂಧ್ರದಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು, ಬಟ್ ಕರ್ನಾಟಕದಲ್ಲೂ ಇಷ್ಟಪಡ್ತಾರೆ. ಇದು ನಾವು ಮೆತ್ತು ರೊಟ್ಟಿ ಅಂತ ಮಾಡ್ತೀವಲ್ವ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಬಟ್ ನಾನಿವತ್ತು ಚಪಾತಿಗೆ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ಅದನ್ನು ಫಿಲ್ ಮಾಡಿಕೊಂಡು ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ, ಈರುಳ್ಳಿ, ಸಣ್ಣಕ್ಕೆ ಹಚ್ಚಿರೋ ಈರುಳ್ಳಿನ ಕ್ಲೀನಾಗಿ ಫ್ರೈ ಮಾಡಿಕೊಂಡು ನಾವಾಗಲೇ ಎಲ್ಲ ಏನು ಫಿಲ್ ಮಾಡ್ಕೊಂಡಿದ್ದೀವಲ್ವ ಅದನ್ನು ಇದಕ್ಕೆ ಹಾಕಿ, ಮತ್ತು ಮಸಾಲ ಮಿಕ್ಕಿರುತ್ತಲ್ವ ಅದನ್ನು ಎಲ್ಲ ಇದಕ್ಕೆ ಹಾಕ್ಕೊಂಡು ಕೂಗಿಸ್ಕೋಬೇಕು. ಒಬ್ಬೊಬ್ರು ಕೂಗಿಸ್ಕೊಳ್ಳೂಬೋದು, ಇಲ್ಲ ನೀವು ಕೂಗಿಸ್ದಿರನೂ ಫ್ರೈ ಅಂದರೆ ಕೂಗಿಸ್ದಿರ ಫ್ರೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಲೇಟ್ ಆಗುತ್ತೆ. ಒಂದು 2 ವಿಜಿಲ್ಸ್ ಕೂಗಿಸ್ಬಿಟ್ರೆ ಅದು ತುಂಬ ಸಾಫ್ಟಾಗಿ ಬದನೆಕಾಯಿ ಕೂಡ ಬೆಂದಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅದು ಬಲ್ತಿದೆ ಬೇರೆ ಬದನೆಕಾಯಿ, ಸಣ್ಣ ಬದನೆಕಾಯಿ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನನಗೆ ಇವತ್ತು ದೊಡ್ಡ ಬದನೆಕಾಯಿ ಸಿಕ್ಕಿದ್ದು, ಅದಕ್ಕೆ ನಾನು ದೊಡ್ಡ ಬದನೆಕಾಯಲ್ಲೇ ಮಾಡಿದ್ದೀನಿ. ಇದು ಕೂಡ ಚೆನ್ನಾಗೇ ಇರುತ್ತೆ ಟೇಸ್ಟು, ಬಟ್ ಬೇಗ ಬೇಯಲ್ಲ, ಸ್ವಲ್ಪ ಲೇಟ್ ಬೇಯೋದು. ಅದಕ್ಕೆ ಕೂಗಿಸ್ಬಿಟ್ರೆ ಒಂದು 2-3 ವಿಜಿಲ್ಸ್, ದಪ್ಪ ಇರೋದ್ರಿಂದ ಒಂದು 2 ವಿಜಿಲ್ಸ್ ಕೂಗ್ಸಿದ್ದೀನಿ ನಾನು. ಸಣ್ಣ ಕಾಯಿ ಆದರೆ ಒಂದು ವಿಜಿಲ್ ಆದರೆ ಸಾಕಾಗುತ್ತೆ. ನಾನು ನೋಡಿ ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ನಾನು ಏನು ಫಿಲ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಈ ರೀತಿ ಹಾಕಿ ಒಂದು 2 ಮಿನಿಟ್ಸು ಆಯಿಲಲ್ಲಿ ಬಿಡ್ತೀನಿ, ಯಾಕಂದರೆ ಅದು ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ. ಆಯಿಲಲ್ಲಿ ಆದಮೇಲೆ ಲಾಸ್ಟಲ್ಲಿ ನಾನು ನೀರೇನು ಸಪ್ರೇಟಾಗಿ ಅಂತ ಹಾಕಲ್ಲ, ಏನು ರುಬ್ಕೊಂಡಿದ್ದೀನಲ್ವ ಖಾರ ಎಲ್ಲ ಹಾಕಿ ಅದೆಲ್ಲ ತೊಳೆದಿರ್ತೀನಲ್ವ, ಅಂದರೆ ಸೈಡ್ಸಲ್ಲೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ತಗೊಳ್ಳೋದಕ್ಕೋಸ್ಕರ ನಾನು ಏನು ಯೂಸ್ ಮಾಡಿರ್ತೀನಿ ನೀರು, ಅದನ್ನು ಮಾತ್ರ ಹಾಕಿದ್ದೀನಿ. ಯಾಕಂದರೆ ತುಂಬ ತೆಳುವಾದರೂ ಚೆನ್ನಾಗಿರಲ್ಲ, ನಾವು ಚಪಾತಿ ರೊಟ್ಟಿ ಈ ಥರದಕ್ಕಲ್ವ ಬಳಸ್ಕೊಳ್ಳೋದು. ಸೊ ಅದು ಸ್ವಲ್ಪ ಗಟ್ಟಿ ಇದ್ರೇ ಕರ್ರಿ ಥರ ಚೆನ್ನಾಗಿರುತ್ತೆ. ನೋಡ್ತಾ ತುಂಬ ಜನ ಬದನೆಕಾಯಿ ಇಷ್ಟಪಡಲ್ಲ, ಬಟ್ ಬದನೆಕಾಯಿ ಒಳ್ಳೆಯದು. ನಾನು ಚಿಕ್ಕವಳಿರುವಾಗ ಬದನೆಕಾಯಿ ತಿಂತಾ ಇರಲಿಲ್ಲ, ಬಟ್ ಇವಾಗ ಇಷ್ಟ ನನಗೆ ಎಣ್ಣೆ ಬದನೆಕಾಯಿ. ಇದು ಸ್ವಲ್ಪ ನಾನ್ ವೆಜಿಟೇರಿಯನ್ ಅಂದರೆ ಗ್ರೇವಿ ಥರನೇ ಇರುತ್ತೆ. ನಾನು ಮುಂಚೆ ಎಲ್ಲ ಹಾಗೆ ಅಂತಿದ್ದೆ, ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವಾಗಾದರೂ ಈ ಥರ ಮಾಡಿದ್ರೆ ನಾನು ತಿಂತಾನೇ ಇರಲಿಲ್ಲ, ಅದು ಏನೋ ನಾನ್ ವೆಜಿಟೇರಿಯನ್ ಅಂತ. ಆಮೇಲೆ ಇದು ವೆಜಿಟೇರಿಯನ್ ಅಂತ ಗೊತ್ತಾಯಿತು, ಅದೇ ಟೇಸ್ಟೇ ಕೊಡುತ್ತೆ ಇದು. ನೋಡಿ, ನಾನೇನು ವಾಟರ್ ಎಲ್ಲ ಹಾಕ್ಕೊಂಡಿದ್ದೀನಲ್ವ, ಅದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಇದನ್ನು ಒಂದು ಕುದಿ ಬರೋವರೆಗೂ ಇದೇ ಥರನೇ ಬಿಡ್ತೀನಿ. ಆಮೇಲೆ ವಿಜಿಲ್ ಹಾಕೋದು. ಇದಕ್ಕೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ವಿಜಿಲ್ ಬರ್ಸೋದಷ್ಟೇ. ನೋಡಿ, ಈಗ ಬಿಡ್ತೀನಿ ಕುದಿಯೋದಕ್ಕೆ. ವಿಜಿಲ್ ಬರ್ಸಿದ್ರೆ ಎಣ್ಣೆ ಬದನೆಕಾಯಿ ರೆಡಿ ಇರುತ್ತೆ. ನಾನು ಮಾಮೂಲಾಗಿ ಚಪಾತಿ ರೆಸಿಪಿ ತೋರಿಸಿದ್ದೀನಿ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಇದನ್ನು ಕೇಳ್ತಾ ಇದ್ದೀನಿ, ಎಲ್ಲರೂ ಹಾಗೆ ವ್ಯೂ ಮಾಡ್ತಿದ್ದೀರಾ, ಬೇಗ ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಬೇಗ ಬೇಗ ಜಾಸ್ತಿ ವೀಡಿಯೋಸ್ಗಳು ಹಾಕ್ತೀನಿ.